ಕೇಂದ್ರ ಬಜೆಟ್ನಲ್ಲಿ ದೇಶದ ಟಾಪ್ ಐನೂರು ಕಂಪನಿಗಳಲ್ಲಿ ಒಂದು ಕೋಟಿ ಯುವಕರಿಗೆ ಇಂಟರ್ನ್ಶಿಪ್ ಅವಕಾಶ ನೀಡುವ ಯೋಜನೆ. ನಮ್ಮ ಪ್ರಣಾಳಿಕೆಯಿಂದ ಪ್ರೇರಣೆ ಪಡೆದ ಬಿಜೆಪಿ ಅಂತ ಕಾಲೆಳೆದ ಕಾಂಗ್ರೆಸ್. ನಿರುದ್ಯೋಗದಿಂದ ತತ್ತರಿಸಿರುವ ಯುವಜನರಿಗೆ ಮರುಭೂಮಿಯಲ್ಲಿ ಓಯಸಿಸ್ ತೋರಿಸಿದ ಮೋದಿ ಸರ್ಕಾರ. ಚುನಾವಣಾ ಪ್ರಚಾರದುದ್ದಕ್ಕೂ ಕೋಮು ಪ್ರಚೋದನೆಯಲ್ಲಿ ತೊಡಗಿಸಿಕೊಂಡು ಈಗ ಉದ್ಯೋಗದತ್ತ ದೃಷ್ಟಿ ಹಾಯಿಸೋದು ಮೋದಿ ಸರ್ಕಾರಕ್ಕೆ ಅನಿವಾರ್ಯವಾಯ್ತಾ? ದೇಶದ ಯುವಜನರಲ್ಲಿ ಹೆಚ್ಚುತ್ತಾ ಇರುವ ಹತಾಶೆಯಿಂದಾಗಿ ಏನಾದರೂ ಮಾಡಲೇಬೇಕಾದ ಅನಿವಾರ್ಯತೆಗೆ ಸಿಲುಕಿದ್ರ ಪ್ರಧಾನಿ ಮೋದಿ ಹಾಗೂ Nirmala Sitharaman? ಕೇಂದ್ರ ಸರ್ಕಾರ ಮುಂದಿನ ಐದು ವರ್ಷಗಳಲ್ಲಿ ಒಂದು ಕೋಟಿ ಯುವಕರಿಗೆ ಹನ್ನೆರಡು ತಿಂಗಳ ಕಾಲ ದೇಶದ ಟಾಪ್ ಐನೂರು ಕಂಪನಿಗಳಲ್ಲಿ ಐದು ಸಾವಿರ ರೂಪಾಯಿ ಮಾಸಿಕ ಸಹಾಯಧನ ಸಹಿತ ಇಂಟರ್ನ್ಶಿಪ್ ಒದಗಿಸಲಿದೆ ಅಂತ ಕೇಂದ್ರ ಹಣಕಾಸು ಸಚಿವೆ Nirmala Sitharaman ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕೇಂದ್ರ ಬಜೆಟ್ನಲ್ಲಿ ಪ್ರಕಟ ಮಾಡಿದ್ದಾರೆ. ಇದರೊಂದಿಗೆ ಒಂದು ಬಾರಿಯ ಆರು ಸಾವಿರ ರೂಪಾಯಿ ನೆರವನ್ನು ಒದಗಿಸಲಾಗುತ್ತೆ ಅಂತ ಅವರು ತಿಳಿಸಿದ್ದಾರೆ. ಯುವಕರ ತರಬೇತಿಗೆ ತಗುಲುವ ವೆಚ್ಚವನ್ನ ಉದ್ಯಮಗಳೇ ಭರಿಸುವ ನಿರೀಕ್ಷೆ ಇದ್ದು, ಇಂಟರ್ನ್ಶಿಪ್ ವೆಚ್ಚದ ಪೈಕಿ ಶೇಕಡ ಹತ್ತರಷ್ಟು ವೆಚ್ಚವನ್ನ ಸಿಎಸ್ಆರ್ ನಿಧಿಯಿಂದ ಸಂಬಂಧಿತ ಕಂಪನಿಗಳು ಭರಿಸಲಿವೆ ಅಂತ ಹೇಳಲಾಗಿದೆ. ಕಾಂಗ್ರೆಸ್ ತನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯ ಪ್ರಣಾಳಿಕೆಯಲ್ಲಿ ತಾನು ಅಧಿಕಾರಕ್ಕೆ ಬಂದ್ರೆ ಇಪ್ಪತ್ತೈದು ವರ್ಷ ವಯಸ್ಸಿನ ಕೆಳಗಿನ ಪ್ರತಿಯೊಬ್ಬ ಡಿಪ್ಲೊಮೊ ಅಥವಾ ಕಾಲೇಜು ಪದವೀಧರರಿಗೆ ಖಾಸಗಿ ಅಥವಾ ಸಾರ್ವಜನಿಕ ವಲಯದ ಕಂಪನಿಯಲ್ಲಿ ಒಂದು ವರ್ಷದ ಅಪ್ರೆಂಟಿಸ್ಶಿಪ್ ಒದಗಿಸೋಕೆ ಹೊಸ ರೈಟ್ ಟು ಅಪ್ರೆಂಟಿಸ್ಶಿಪ್ ಕಾಯ್ದೆಯನ್ನು ತರುವುದಾಗಿ ಭರವಸೆ ನೀಡಿತ್ತು. ಪೆಹಲಿ ನೌಕರಿ ಪಕ್ಕಿ ಘೋಷಣೆಯಡಿ ಅಪ್ರೆಂಟಿಸ್ಗಳಿಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಸಿಗಲಿದೆ ಅಂತ ಕಾಂಗ್ರೆಸ್ ಹೇಳಿತ್ತು. ಈ ಯೋಜನೆ ಕೌಶಲ್ಯ ಅಭಿವೃದ್ಧಿಗೊಳಿಸಲಿದ್ದು ಲಕ್ಷಾಂತರ ಯುವಕರಿಗೆ ಪೂರ್ಣ ಸಮಯದ ಉದ್ಯೋಗಾವಕಾಶಗಳನ್ನು ಒದಗಿಸುತ್ತೆ ಅಂತ ಕಾಂಗ್ರೆಸ್ ತನ್ನ ಪ್ರಣಾಳಿಕೆ ನ್ಯಾಯಪತ್ರದಲ್ಲಿ ಹೇಳಿತ್ತು. ಇದೀಗ ಬಜೆಟ್ ಮಂಡನೆಯಾದ ನಂತರ ಕಾಂಗ್ರೆಸ್ ತನ್ನ ಈ ಭರವಸೆಯ ಕುರಿತು ನೆನಪಿಸಿದೆ. ಕಾಂಗ್ರೆಸ್ನ ನ್ಯಾಯಪತ್ರದಿಂದ ವಿತ್ತ ಸಚಿವೆ ಪಾಠವನ್ನ ಕಲ್ತುಕೊಂಡಿದ್ದಾರೆ ಅಂತ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್ ಹೇಳಿದ್ದಾರೆ. ಬಜೆಟ್ನಲ್ಲಿರುವ ಇಂಟರ್ನ್ಶಿಪ್ ಕಾರ್ಯಕ್ರಮ ಸ್ಪಷ್ಟವಾಗಿ ಕಾಂಗ್ರೆಸ್ನ ಪ್ರಸ್ತಾವಿತ ಪೆಹಲಿ ನೌಕರಿ ಪಕ್ಕಿ ಅಪ್ರೆಂಟಿಸ್ಶಿಪ್ ಕಾರ್ಯಕ್ರಮವನ್ನು ಆಧರಿಸಿದೆ ಅಂತ ರಮೇಶ್ ಹೇಳಿದ್ದಾರೆ. ಕಾಂಗ್ರೆಸ್ ಪ್ರತಿಪಾದಿಸಿದಂತೆ ಎಲ್ಲಾ ಡಿಪ್ಲೊಮೊ ಹೊಂದಿರೋರಿಗೆ ಮತ್ತು ಪದವೀಧರರಿಗೆ ನೌಕರಿ ನೀಡುವ ವ್ಯವಸ್ಥಿತ ಗ್ಯಾರಂಟಿಯ ಬದಲಿಗೆ ಒಂದು ಕೋಟಿ ಇಂಟರ್ನ್ಶಿಪ್ನ ಅನಿಯಂತ್ರಿತ ಗುರಿಯೊಂದಿಗೆ ಹೆಡ್ಲೈನ್ ಪಡೆದುಕೊಳ್ಳೋಕೆ ಈ ಯೋಜನೆಯನ್ನ ವಿನ್ಯಾಸಗೊಳಿಸಲಾಗಿದೆ. ಇದು ಬಿಜೆಪಿಯ ಟ್ರೇಡ್ ಮಾರ್ಕ್ ಶೈಲಿ ಅಂತ ಜೈರಾಮ್ ರಮೇಶ್ ಹೇಳಿದ್ದಾರೆ. ನಾನ್ ಬಯಾಲಜಿಕಲ್ ಪ್ರಧಾನಿಯಾಗ್ಲಿ ಅಥವಾ ಅವರ ಪಕ್ಷದ ಲೋಕಸಭೆ ಚುನಾವಣೆ ಪ್ರಣಾಳಿಕೆಯಲ್ಲಾಗ್ಲಿ ಉದ್ಯೋಗಗಳನ್ನ ಉಲ್ಲೇಖ ಮಾಡದೇ ಇದ್ರೂ ಹತ್ತು ವರ್ಷಗಳ ನಿರಾಕರಣೆಯ ನಂತರ ಕೇಂದ್ರ ಸರ್ಕಾರ ಅಂತಿಮವಾಗಿ ಸಾಮೂಹಿಕ ನಿರುದ್ಯೋಗವನ್ನ ತಕ್ಷಣದ ಗಮನ ಅಗತ್ಯವಿರುವ ಪ್ರಮುಖ ರಾಷ್ಟ್ರೀಯ ಬಿಕ್ಕಟ್ಟು ಅಂತ ಸದ್ದಿಲ್ಲದೆ ಒಪ್ಪಿಕೊಂಡಂತೆ ತೋರ್ತಿದೆ ಅಂತಾನೂ ಜೈರಾಮ್ ರಮೇಶ್ ಮೋದಿ ಸರ್ಕಾರವನ್ನ ಕುಟುಕಿದ್ದಾರೆ. ಬಜೆಟ್ ಭಾಷಣವು ಕ್ರಿಯೆಗಿಂತ ಬರೀ ಮಾತುಗಳ ಮೇಲೆ ಹೆಚ್ಚು ಕೇಂದ್ರೀಕರಿಸಿದೆ ಅಂತಾನೂ ಈ ಸಂದರ್ಭದಲ್ಲಿ ಜೈರಾಮ್ ರಮೇಶ್ ಟೀಕಿಸಿದ್ದಾರೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.